ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತ ನೋಡಣ್ರಿ. ಈಗ ನೋಡ್ರಿ, ನಾವು ಶನಿವಾರ ಅಲ್ರಿ ಇವತ್ತು, ಸ್ಕೂಲ್ಗೆ ಹೋಗಿ ಬಂದೀವಿ. ಆಗಲೇ ಬಂದ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ವಿ ರೀ. ನಮ್ಮ ತಂಗಿ ಮುಂಜಾನೆನ ಪೂಜೆ ಮಾಡಿ ಹೋಗಿದ್ವಿ ರೀ ಸ್ಕೂಲ್ಗೆ. ಈಗ ನಮ್ಮ ಮಮ್ಮಿಯರ ಅಡ್ಗೆ ಸ್ಟಾರ್ಟ್ ಮಾಡ್ಯಾರ್ರಿ. ಏನು ಮಾಡ್ತಾರಂತ ನೋಡಂಬರ್ರಿ. ಇವತ್ತು ನಮ್ಮ ಅಜ್ಜಿ ಕಡೆಯದು ಸ್ಪೆಷಲ್ಲಾಗಿ ಮಾಡಾಕತ್ತಾರ್ರಿ ಅಡ್ಗಿನ. ತೋರಿಸ್ತೀನಿ ಬರ್ರಿ ನಿಮ್ಗೆ. ಏನು ಸ್ಪೆಷಲ್ ಅಡ್ಗೆ?
ಇವತ್ತ ಹೇಳ್ಬಿಡ್ಲೇನ?
ಹ್ಞೂ, ಬ್ಯಾಡ ಬಿಡ.
ಕುಂತ್ಕೊಂಡ್ ಮಾಡು, ಹಂಗ್ ಬಗ್ಗಿದ್ರೆ ವಿಡಿಯೋ ಚಲೋ ಬರ್ತದೆ.
ಇಲ್ಲ. ಹ್ಞೂ.
ಇದು ರಾಗಿ ಮುದ್ದಿ ಮಾಡ್ತನ.
ಹ್ಞೂ.
ಫಸ್ಟ್ ಅದಕ್ಕೆ ಹಿಟ್ಟು ಹಾಕಿ ಬಿಡ್ತನ. ಕುದಿಯಕತ್ತದ, ಆಮೇಲೆ ಏನೇನ್ ಮಾಡಿನ ಅಂತ ತೋರಿಸ್ತ.
ಹಾಂ, ಈ ಕುದಿಯವಂದಾಗ ಹಿಟ್ಟು ಹಾಕ್ಬೇಕನ?
ಜಡಿ ಹಿಡ್ದಿಟ್ಟಿನಿ ಇದ ಬರತ್ತ.
ಹ್ಞೂ, ಫಸ್ಟ್ ಒಂದು ಒಂದು ಆಳು ಹಾಕಿರ್ಬೇಕನ?
ಹ್ಞೂ, ಸ್ವಲ್ಪ ಮುದ್ದಿ ಏ ಮುದ್ದಿ ಎಲ್ಲಾರು ಮಾಮೂಲಿ ಮಾಡ್ತಾರ.
ಹ್ಞೂ.
ಇವತ್ತ ನಿಮ್ಮ ಅಪ್ಪಾಜಿಗೆ ರಾಗಿ ಮುದ್ದೆ ಉಣ್ಬೇಕು ಅನ್ಸೈತೆ ಅಂತ.
ಹ್ಞೂ, ನನಗೂ ಉಣ್ಬೇಕು ಅನ್ಸುತ್ತೆ, ಭಾಳ ದಿನ ಆಗೈತಿ.
ಹ್ಞೂ, ಇದು ಇದು ಸ್ವಲ್ಪ ಇದು ಅಲ್ಯದ ಸಣ್ಣ ಹಿಡ್ತನ.
ಹ್ಞೂ. ಹ್ಞೂ.
ನಿಮ್ಮ ಅಮ್ಮನ ರೆಸಿಪಿ ತೋರ್ಸಂಬ. ಸಾಂಬಾರು ಮಾಡೀನ್ರಿ, ಅದೇನು ನಾನು ಮಾಡೀನ್ರಿ ಜಗ್ಗಿ ಸಲ.
ಹಾಂ.
ಆದ್ರೆ ಸಾಂಬಾರು ಮಾಡಿದಾಗೆಲ್ಲ ನಮ್ಮ ಅತ್ಯಾರ ನೆನ್ಪಾಕರ್ರಿ. ಇದು ರೈಸ್.
ಹಾಂ, ಮತ್ತೆ ಒಂದು ಸ್ವಲ್ಪ ನಾವ ಮಾಡಂದೇವ್ರಿ ನಮ್ಮ ಮಮ್ಮಿಗೆ. ಈಗೇನು ಹಾಂ.
ಇದನ್ನ ಮ್ಯಾಗ ಮುಚ್ಚತ್ನ. ಇದೆಲ್ಲ ಕರೆಕ್ಟಾಗಿ ಕುದಿಲ್ಲ ಅದು. ನೋಡ್ರಿ ಸಾಂಬಾರು.
ವಾವ್.
ನಮ್ಮ ಅತ್ತಿ ರೆಸಿಪಿ ಸಾಂಬಾರು ರೀ. ನೋಡ್ರಿ ಹೆಂಗಾಗೈತಿ. ಬಿಸಿ ಬಿಸಿ ರಾಗಿ ಮುದ್ದೆ ಒಳಗೆ.
ಘಮ ಘಮ ಅನ್ನಾಕ್ತೈತಿ ನೋಡ್ರಿ.
ಹಸೆಕಾಯಿ ಹಾಕಿ ಮಾಡೀನ್ರಿ ನಾನು. ಇದಕ್ಕೆ ಹಸೆಕಾಯಿ ಹಾಕಿ ಮಾಡ್ಬೇಕು.
ಎದ್ರ ಕಾಳಿನ ಸಾರು ಯಾವ ಮಮ್ಮಿ?
ಹೆಸ್ರು ಕಾಳಿನ ಸಾರು. ನೋಡ್ರಿ ಹೆಂಗಾಗೈತಿ. ನುಗ್ಗಿಕಾಯಿ ಹಾಕಿನಿ.
ಮಸ್ತ್ ಅಂದ್ರ ಸೂಪರ್ ರೀ.
ಹೊರಗೆ.
ಹೆಸರು ಕಾಳು ನುಗ್ಗಿಕಾಯಿ ಸಾರದು.
ಹ್ಞೂ, ಇವು ಇದು ಹೆಂಗೆ ಬರ್ತೈತಿ?
ಹಾಂ. ಇಲ್ಲ, ಹ್ಞೂ.
ಬರ್ತೈತೇನು? ಸ್ವಲ್ಪ ಹೆಸ್ರು ಕಾಳು ಪಲ್ಯ ಮಾಡೀನಿ.
ಸೈಡ್ಗಿರ್ಲಂತ ನಮ್ಮ ಮಮ್ಮಿಯವ್ರು ಒಂದು ಸ್ವಲ್ಪ ಹೆಸ್ರು ಕಾಳು ಪಲ್ಯ ಮಾಡ್ಯಾರ್ರಿ.
ರೊಟ್ಟಿ ಅದಾವು.
ಹ್ಞೂ, ರೊಟ್ಟಿ ಅದಾವ ರೀ.
ಸ್ವಲ್ಪ ತುಪ್ಪ ಕಾಯಿಸೀನಿ, ಅದೆಲ್ಲ ಆ ಮುದ್ದೆ ಮಾಡಕ್ ಬೇಕು.
ಹಾಂ, ಅದ ತೋರ್ಸೈತಿ.
ಇದು ರೈಸ್.
ಇವತ್ತು ನಮ್ಮ ಮನೇಲಿ ಅಡಿಗೆ ಈ ಥರ ನೋಡ್ರಿ.
ಹ್ಞೂ,
ಯಾರ್ಯಾರು ಮುದ್ದಿ ಬೇಕು ನಮ್ಮ ಮನೆಗೆ ಬರ್ರಿ.
ಕರೆಕ್ಟಾಗಿ ಅಷ್ಟು ಕುದಿಬೇಕಿದು.
ಹ್ಞೂ.
ಕರೆಕ್ಟಾಗಿ ಕುದ್ದಿಂದ ಹಿಂದಗಡೆ ಇದು ಇದ್ರಲ್ಲೇ ತಿರುತ್ ನೋಡ್ರಿ ನಾನು.
ಇದು ಮ್ಯಾಗಲ್ದಷ್ಟು ಇದು ಮಾಡಿದ್ನ.
ಇದು ಇಲ್ಲ, ಅದು ಜೋರಿಟ್ರು ಇದಾಗುತ್ತೆ. ಈಗ ಅದು ನಾನು ಮಾತಾಡಕತ್ತಿದ್ನಲ್ಲ, ಆಗ ನೋಡು.
ಐ.
ಈ ಥರ ಕುದಿಬೇಕು ನೋಡ್ರಿ ಫ್ರೆಂಡ್ಸ್. ನೀರೆಲ್ಲ ಮುದ್ದಿಗೆ ಕುದಿಬೇಕ್ರಿ. ಏನು ಭಯ ಪಡಬೇಡ್ರಿ ನೀವು, ಅದು ಮತ್ತೆ ಕೆಟ್ಟೋಗುತ್ತಂತ. ಒಟ್ಟ ಕೆಡಲ್ರಿ ಅದು.
ನನಗೆ ಫಸ್ಟ್ ಬರ್ತಿದ್ದಿಲ್ರಿ ಮುದ್ದೆ ಮಾಡಾಕ. ವಿಡಿಯೋದಾಗ ಹಿಂಗೆ ವಿಡಿಯೋ ಮಾಡ್ತಾರಲ್ರಿ, ಆ ವಿಡಿಯೋದಾಗ ನೋಡಿ ಕಲ್ತೀನಿ ರೀ. ಆದ್ರೆ ನಾ ಒಂದು ಸಲನೂ ಕೆಡಿಸಿಲ್ರಿ.
ಚಲೋ ಐತ್ನ ಮಾಡ್ಯಾರಿ ನಮ್ಮ ಮಮ್ಮಿ.
ಎಷ್ಟು ಸೂಪರ್ ರೀ ನಿಜ. ಈ ಸಾರು ಇದು ಈ ಮುದ್ದಿ, ಈ ಸಾರು ಎಕ್ಸಲೆಂಟ್ ಬಿಡ್ರಿ.
ಮುದ್ದಿ. ಮಸ್ತ್.
ಈ ಸಾರು ಉಂಡು ಬಿಟ್ರೆ ಬಾಯಾನ್ ಹೊಲಸೆಲ್ಲ ಕಿತ್ಕೊಂಡು ಹೋತ್.
ಘಮ ಘಮ.
ಅಲ್ಲ, ಅದು ಗೋಳಿ, ಉಪ್ಪು, ಖಾರ, ಮೆಣಸು ಎಲ್ಲ ಹಾಕಿರ್ನಲ್ಲ ನಿಮ್ಮ ಅಪ್ಪಾಜಿ. ಅದಕ್ಕೆ ಮೊದ್ಲು ಅದನ್ನ ಅಂದ್ರೆ ಒಂದು 15 ದಿನ 20 ದಿನ ಹೋತಂದ್ರೆ ಆ ಸಾರು ಮಾಡಂತ. ನಮಗೆ ನೆಗಡಿ ಬಂದಿರಲಿ, ಜ್ವರ ಬಂದಿರಲಿ, ಏನೇ ಇರಲಿ, ಇದು ಸ್ವಲ್ಪ ಇದು ಎಲ್ಲ ಕರೆಕ್ಟಾಗಿದೆ ಅಲ್ರಿ. ಅಂದ್ರೆ ಅದು ಎಷ್ಟು ಕುದಿತೈತಿ ಅಷ್ಟು ಚಲೋ ರೀ ಅದು. ಇನ್ನು ನಮ್ಮ ಯಜಮಾನ್ರು ಬಂದಿಲ್ಲ ಸಾಲಿದ್ದ.
ಸಾಲಿದ್ದ.
ಸಾರಿ, ಕರೆಕ್ಟಾಗಿ ಎಲ್ಲ ನೀರೆಲ್ಲ ಇದು ಹಾಕವ್ರಿ ಅವ. ಅಲ್ಲಿ ಮುಚ್ಚ ಹೊರಗೆ.
ನೀರ್ correct ಆತ?
ಬಟ್ಟೆ ಹೊರಗೆ ತೋರ್ಸ್ಕೊಂಬ ಹೋಗಮ್ಮ.
ಈಗ ಬರ್ರಿ, ಹೊರಗೆ ಹೋಗೋಣ. ಹೊರಗೆ ಈ ಥರ ಐತೆ ನೋಡ್ರಿ. ಬಟ್ಟೆ ಎಲ್ಲ ತೊಳೆದು ಹಾಕಿವಿ.
ಏನು ಬೀಳ್ಸಿದಿ?
ಏನೂ ಬೀಳ್ಸಲ್ಲ ಮಮ್ಮಿ. ಈ ಮುದ್ದೆ ರೆಡಿ ಆತನ?
ರೆಡಿ ಆಯ್ತು ನೋಡು. ಸ್ವಲ್ಪ ಅಳಕೆಲ್ಲಿದ ಸ್ವಲ್ಪ ಹೊತ್ತು ಬಿಡ ನೋಡು. ಗಟ್ಟಿ ಆತಿಲ್ಲ? ಏನು ಭಯ ಪಡಬಾರ್ದು ನಾವು ಮುದ್ದೆ ತಿರುಮ. ಇನ್ನ ತೆಳಗಿಟ್ಟೆಲ್ಲ ತಿರುಗ್ಬೇಕ್ರಿ ಇದನ್ನ. ಸ್ವಲ್ಪ ಅಳಕೆಯಲ್ಲಿ ಅಳಕೆಯಿಂದ ತೆಳಗಿಟ್ಟು ಚೆನ್ನಾಗಿ ತಿರುಗಿ ಮುದ್ದೆ ಕಟ್ಟಿಬಿಡ್ತೀವಿ. ತುಪ್ಪ ಅದು ಎಣ್ಣೆ ಏನೇನು ಹಾಕ್ತಾರಂತ್ರಿ, ಅಂಥದ್ದೆಲ್ಲ ನಾನು ಏನೂ ಹಾಕಂಗಿಲ್ಲ. ಇಷ್ಟ ನೋಡ್ರಿ.
ಮತ್ತು ನಿಮ್ಗೆ ಆಮೇಲೆ ಸಿಗ್ತೇವ್ರಿ.
ಹ್ಞೂ, ಯಾ ಮುದ್ದೆ ಹಂಗಾಗೈತಿ?
ಕಾಳು ಮುದ್ದಿ ಸಾಂಬಾರು.
ಇಲ್ಲ ನೋಡ್ರಿ, ಮುದ್ದೆ ಕಟ್ಟಾಕತ್ತ ನೋಡ್ರಿ ನನ್ನ ಮಗಳು. ಎಲ್ಲ ಚೆನ್ನಾಗಿ ಕಲಿಸ್ಕೊಟ್ಟೀನಿ ರೀ ಅದನ್ನು. ಈಗ ಇವತ್ತು ಅಕ್ಕಿನ ಕಟ್ಟಕ್ಕೆ ಹಚ್ಚೀನಿ. ಆಕಿಗೆ ಇನ್ನೊಂದ್ರಿ ಮುದ್ದೆ ಕಟ್ಟೋದು ರೂಢ ಐತಿ. ಹೆಂಗೆ ರೂಢ ಐತಪ್ಪ ಅಂತಂದ್ರೆ, ನಮ್ಮ ಅತ್ತೆಯರು ಜೋಳದ ಮುದ್ದೆ ಮಾಡ್ತಾರೆ. ಈ ಸಾಂಬಾರು ಜೋಳದ ಮುದ್ದೆ ಮಾಡ್ತಿದ್ರಿ ಅವರು. ಹಂಗಾಗಿ ಈಕಿಗೆ ರೂಢ ಆಗ್ಬಿಟ್ಟೈತ್ರಿ. ಎಷ್ಟು ಮಸ್ತ್ ಕಟ್ಟೆ ನೋಡ್ರಿ. ಮತ್ತು ನಾವು ಕಟ್ಟಿನ ಅಂತ ತಿಳ್ಕೊಬೇಡ್ರಿ, ನಂದು ಒಟ್ಟ ಏನಿಲ್ರಿ ಇದ್ರಾಗ.
ಇದನ್ನ ಅಕ್ಕನ ಕಟ್ಕೊಟ್ಟ.
ಹ್ಞೂ, ಸಾಂಬಾರು ಹೆಂಗಾಗೈತಿ ಮೊದ್ಲು ಹೇಳು. ಇನ್ನೊಂದು ಸಲ ಹೇಳ್ತೀನಿ ರೀ ಫ್ರೆಂಡ್ಸ, ಆರಾಮಿಲ್ದಾರು ಸ್ವಲ್ಪ ಜ್ವರ ಏನಾರು ಬರ್ತಿರ್ತಾವಲ್ಲ, ಒಟ್ಟ ಉಣ್ಣಕ್ಕೆ ಚಲೋ ಆಗಲ್ಲ ರೀ. ಆ ಟೈಮ್ನಾಗ ಈ ಥರ ಸಾರು ಮಾಡ್ಕೊಂಡು ಊಟ ಮಾಡಿರಿ. ನಾನು ಕರೆ ಹೇಳತ್ ನಿಮ್ಗೆ, 100% ಗ್ಯಾರಂಟಿ ರೀ. ನಾನು ಸಾಂಬಾರು ಮಾತ್ರ ಸೂಪರ್ ಆಗೈತೆ ರೀ. ಅದಕ್ಕೆ ಹಾಕಿರುವಂಥ ಮಸಾಲೆ ಅದಿಲ್ಲವ, ದೊಡ್ಡ ದೊಡ್ಡ ಕಟ್ಬೇಕು ಸುಪ್ರಿಯಾ ಸೊಮ್ಯ. ನೀವ ನೋಡ್ರಿ ಉಣ್ಣಾರ ಸಣ್ಣ ಸಣ್ಣ. ಈ ಸಾಂಬಾರನ್ನ ಬಂದ್ ಮಾಡ್ಲೆ ನೋಡ್ರಿ.
ಅದನ್ನಷ್ಟು ಕಟ್ಟೋದಾಗಿಂದಮ್ಮ ನೀರು ಹಾಕ್ಬಿಡು ಅದಕ್ಕೆ ಸುತ್ತರ್ಕ.
ಅಮ್ಮ ಇಂಥದ್ರ ಕಟ್ತಿದ್ಲು. ಇಂಥದ್ರಾಗನ.
ಅಂತದ್ರಾಗ ಅಮ್ಮ ಅಕ್ಕಗೊಂದು ತುತ್ತು ಬಾಯಾಕಿಡು. ತಾಟ್ ತಗೋ ಅದನ್ನ ಕೈಯಾಗ. ಮತ್ತು ಸಾಂಬಾರೆಲ್ಲ ಮೈ ತುಂಬ ಎಳೀತಿ.
ಮಮ್ಮಿ ನನಗ.
ನೋಡ್ರಿ, ಎಷ್ಟು ಚಂದ ಕಟ್ಟೈತಿ ನೋಡ್ರಿ ನನ್ನ ಮಗಳು. ಇನ್ನೂ ನನಗೆ ಬರಂಗಿಲ್ಲ ರೀ ಹಂಗತ್ತ ಬಾಯ್ತಿ. ತುಪ್ಪ, ಮುದ್ದೆ, ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ತೋರಿಸ್ರಿ. ಅಕ್ಕಿ ತಾಟ್ನಾಗ ಅಂತ ಅಕ್ಕಿ ತೋರ್ಸೋ ಒಳ್ಳೆ.
ಮಮ್ಮಿ, ಮೊಸರು ಇಟ್ಬಿಡ ಕೈಲೇಕ ಮೇಳ ಮುದ್ದಿನ.
ತಡೆಯವ. ಎಲ್ಲರೂ ಬಿಸಿ ಬಿಸಿ ಮುದ್ದೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ.
ಸಾಂಬಾರ್ ಮಾತ್ರ ಮಸ್ತ್ ಐತಿ.
ಚಲೋ ಐತಾ? ಅಪ್ಪ ಹೊಟ್ಟೆ ತುಂಬ ಊಟ ಮಾಡಿಸ್ಬೇಕಮ್ಮ, ಅಪ್ಪಗೆ ಇದಿಲ್ಲಮ್ಮ.
ಅಪ್ಪಾಜಿನ ಭಾಳ ಇಷ್ಟ. ನಮ್ಮ ಮಮ್ಮಿಯಾರ ಇಷ್ಟ ರೀ, ಆದ್ರ ನಮ್ಮ ಅಪ್ಪಾಜಿ ಅಂದ್ರೆ ಭಾಳ ಇಷ್ಟ ರೀ ನಮ್ಗೆ ಮೂವರಿಗಿನ.
ಅದ್ರಾಗ ನಾನು ಇಬ್ರು ಹೆಣ್ಮಕ್ಳಿಗೆ ಅಂತ ನಮ್ಮ ಯಜಮಾನ್ರು ಫೇವ್ರೇಟ್ ರೀ. ಒಟ್ಟ ಯಾವುದೇ ಕಾರಣಕ್ಕೂ ಇವ್ರಿಬ್ರನ್ನ ಬಿಟ್ಟು ಕೊಡಲ್ಲ ನೋಡ್ರಿ ಫ್ರೆಂಡ್ಸ್. ಇನ್ನು ಮಗನ್ನ ಬಿಟ್ಟು ಕೊಡ್ತಾರ್ರಿ ಅವ್ರು, ಇವ್ರನ್ನ ಮಾತ್ರ ಒಟ್ಟ ಬಿಟ್ಟು ಕೊಡಲ್ರಿ. ಐದು ಮುದ್ದೆಗ್ಯಾವ್ರಿ, ಐದು ಅದೊಂದು ಆರನೇದ್ದು. ನಮ್ಮ ಯಜಮಾನ್ರಿಗೆ ಎರಡು.
ಈಗ.
ಹೌದನ?
ಆರೋಗ್ಯವು ಅದೊಂದು ಏಳನೇದ್ದು ಈಗ.
ನಮ್ಮ ಯಜಮಾನ್ರಿಗೆ ಎರಡು, ನಮ್ಮ ಸುಪ್ರಿಯಾಗ ಸೌಮ್ಯಾಗ ಒಂದು, ಸುಪ್ರಿಯಾಂದ ಇನ್ನೂ ಒಂದು, ಸಿದ್ದುಂದೊಂದು. ಸ್ವಲ್ಪ ರೈಸ್ ಮಾಡೀನಿ.
ನಮ್ಮ ಮಮ್ಮಿಗೆ ಒಂದ್ರಿ.
ಹ್ಞೂ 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 ಒಂದು ಮುದ್ದೆ.
ನಮ್ಮ ಮಮ್ಮಿಗೆ ಒಂದು ಮುದ್ದಿ. ಲಾಸ್ಟ್ನೇ ಮುದ್ದಿದ. ಆತ್ ನೋಡ್ರಿ ಮುದ್ದಿ.
ಅದ್ರಾಗೆಲ್ಲ ನೀರು ಹಾಕ್ಬಿಡಮ್ಮ, ನೆಂತೈತಿ. ಹ್ಞೂ.